ವೀಕ್ಷಕರೇ ನಮಸ್ಕಾರ. ಇವತ್ತಿನ ದಿವಸ ಸ್ವಲ್ಪ ನೋವಿನ ಬಗ್ಗೆ ಒಂದೆರಡು ವಿಷಯ ತಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋವು ಯಾರು ಅನುಭವಿಸಿಲ್ಲ? ಪ್ರತಿಯೊಬ್ಬರು ನೋವು ಅನುಭವಿಸಿದ್ದಾರೆ. ಹಲವು ಮಾನಸಿಕ ಕಾಯಿಲೆಗಳಲ್ಲಿ ಬೇರೆ ಯಾವ ಲಕ್ಷಣ ತೋರದಿದ್ರು ಅವರಿಗೆ ತೋರೋದು ಒಂದೇ ಒಂದು ಲಕ್ಷಣ, ನೋವು, ನೋವು, ನೋವು. ವೈದ್ಯಕೀಯ ಕೋರ್ಸ್ನಲ್ಲಿ ನಾವು ಸರ್ಜರಿ ಅಂತ ಕಲೀತಾ ಇರ್ತೇವೆ. ಅದರಲ್ಲಿ ಒಂದು ಕಂಡೀಷನ್ ಇರ್ತದೆ, ಅದಕ್ಕೆ ಸಬ್ ಡಯಾಫ್ರಾಮ್ಯಾಟಿಕ್ ಆಬ್ಸೆಸ್ ಅಂತ ಹೇಳ್ತೇವೆ. ಡಯಾಫ್ರಾಮ್ ಅಂದರೆ ವಪೆ ಇಲ್ಲಿರ್ತದೆ, ರಿಬ್ ಹಿಂದ್ಗಡೆ ಇರ್ತದೆ. ಕೆಲವೊಂದು ಸರ್ತಿ ರೋಗಿಗಳಿಗೆ ವಿಚಿತ್ರವಾದ ಜ್ವರ ಬರ್ತಾ ಇರ್ತದೆ. ಡಾಕ್ಟರ್ ಎಲ್ಲ ಪರೀಕ್ಷೆ ಮಾಡ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಆದರೆ ಜ್ವರದ ಕಾರಣ ಗೊತ್ತಾಗೋದಿಲ್ಲ. ಆವಾಗ ನಮ್ಮದು ಬೇಲಿ ಅಂಡ್ ಲವ್ ಅಂತ ಸರ್ಜರಿ ಬುಕ್ನಲ್ಲಿ ಹೇಳಿದ್ದಾರೆ, pus here, pus there, pus somewhere, pus nowhere, pus there under diaphragm. ಅಂದರೆ ಜ್ವರ ಬರ್ತಾ ಇದೆ, ಕೀವು ಅಂತ ನಮಗೆ ಗೊತ್ತಾಗ್ತಾ ಇದೆ. ಕೀವು ಎಲ್ಲಿದೆ? ಕೀವು ಎಲ್ಲೂ ಇಲ್ಲ, ಎಲ್ಲ ಕಡೆ ಇದೆ, ಎಲ್ಲೆಲ್ಲೂ ಇಲ್ಲ. ಅಲ್ಲಿ ಕೀವು, ವಪೆ ಕೆಳಗಡೆ ಕೀವು ಇದೆ ಅಂತ ಸಬ್ ಡಯಾಫ್ರಾಮೆಟಿಕ್ ಆಬ್ಸೆಸ್. ಹಾಗೆ ಕೂಡ ಸ್ನೇಹಿತರೆ, ಮಾನಸಿಕ ಕಾಯಿಲೆಗಳಲ್ಲಿ ವಿಚಿತ್ರವಾದ ನೋವು, ನಾನಾ ಥರದ ನೋವು. ನೋವು ಎಲ್ಲಿ? ನೋವು ಅಲ್ಲಿ, ನೋವು ಇಲ್ಲಿ, ನೋವು ಎಲ್ಲೂ ಇಲ್ಲ, ನೋವು ಎಲ್ಲ ಕಡೆ. ಅಲ್ಲಿ ನೋವು ಎಲ್ಲಿ? ನಿಮ್ಮ ಮೆದುಳಿನಲ್ಲಿ ನೋವು, ನಿಮ್ಮ ಮನದಲ್ಲಿ ನೋವು. ಮೆದುಳಿಗೂ ಮನಸ್ಸಿಗೂ ಗಾಢವಾದ ಸಂಬಂಧ ಇದೆ, ಗಾಢವಾದ ಒಂದು ರಿಲೇಶನ್ಶಿಪ್ ಇದೆ ಅಂತ ಹೇಳ್ಬೋದು ನಾವು. ಮನಸ್ಸು ಎಲ್ಲಿದೆ ಅಂತ ಯಾರಾದರೂ ಕೇಳಿದರೆ ಮನೋವೈದ್ಯರು ತೋರಿಸೋದು ನಿಮ್ಮ ಮೆದುಳಿನ ಕಡೆ. ಇದು ಸೂಪರ್ ಕಂಪ್ಯೂಟರ್ ಸ್ನೇಹಿತರೆ. ಇಡೀ ದೇಹದ ನರ ಭಾಗ, ನಿಮ್ಮ ಯಕೃತ್ತು, ನಿಮ್ಮ ಹೃದಯ ನಿಯಂತ್ರಣದಲ್ಲಿ ಇಡೋದು ನಿಮ್ಮ ಮೆದುಳು. ಆದ್ರಿಂದ ನಾನು ಹೇಳ್ತೇನೆ, pain here, pain there, pain nowhere, pain somewhere, pain, pain beneath your brain, pain beneath your mind. ಆತಂಕ ಮತ್ತು ಖಿನ್ನತೆ ಕಾಯಿಲೆಗಳಲ್ಲಿ ಈ ರೀತಿ ನೋವು ತುಂಬ ಸಾಮಾನ್ಯ ಕಾಣ್ತದೆ. ನಮ್ಮಲ್ಲಿ ಬರೋ ರೋಗಿ ಹೇಳ್ತಾರೆ, ಸರ್ ಎಲ್ಲ ಚಿಕಿತ್ಸೆ ಆಯಿತು, ಎಲ್ಲ ಥರದ ಇನ್ವೆಸ್ಟಿಗೇಷನ್ಸ್ ಆಯಿತು, ಸ್ಕ್ಯಾನ್ ಮಾಡಿದ್ದಾರೆ, ರಕ್ತ ಪರೀಕ್ಷೆ ಮಾಡಿದ್ದಾರೆ, ಅವರು ನನ್ನ ಬೆನ್ನಿನಿಂದ ಸೂಜಿ ಚುಚ್ಚಿ ನೀರು ಕೂಡ ತೆಗೆದು ಪರೀಕ್ಷೆ ಮಾಡಿದರೆ, ಲಂಬಾರ್ ಪಂಕ್ಚರ್ ಅಂತ ಹೇಳ್ತೀವಿ, ಏನೂ ಒಂದು ರೋಗ ನಿದಾನ ಮಾಡಲಿಕ್ಕಾಗಲಿಲ್ಲ. ನಮಗೆ ಹೇಳಿದರು, ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದೀಯ, ನಿನ್ನ ಮಾನಸಿಕ ಮಾಡ್ಕೊಂಡಿದ್ಯಾ, ಬಹಳ ವಿಚಾರ ಮಾಡಬೇಡ. ಸ್ನೇಹಿತರೆ, ಯಾವ ರೋಗಿ ಆದರೂ ಬಹಳ ವಿಚಾರ ಮಾಡೋದ್ರಿಂದಾಗಲಿ, ಮನದಲ್ಲಿ ಕ್ಲೇಶ ಇಟ್ಕೊಂಡಾಗಲಿ ಈ ಥರ ನೋವು ಬರೋದಿಲ್ಲ. ಕಾಯಿಲೆ ಇರ್ತದೆ. ಯಾವ ಕಾಯಿಲೆ? ಆತಂಕ, ಖಿನ್ನತೆ, ಸೊಮಟೈಸೇಷನ್ ಡಿಸಾರ್ಡರ್ ಅಂತ ಹೇಳ್ತೇವೆ. ಸೋಮ ಅಂದರೆ ದೇಹ, ಸೊಮಟೈಸೇಷನ್ ಡಿಸಾರ್ಡರ್. ದೇಹದ ಮೇಲೆ, ಬೇರೆ ಬೇರೆ ಅಂಗಾಂಗಗಳ ಮೇಲೆ ಯಾವತ್ತೂ ಅವನ ಲಕ್ಷ್ಯ ಕೇಂದ್ರೀಕರಣ ಆಗಿರ್ತದೆ. ಸೊಮಟೈಸೇಷನ್ ಡಿಸಾರ್ಡರ್, ಹೈಪೋಕಾಂಡ್ರಿಯಾಸಿಸ್ ಅಂತ ಹೇಳ್ತೇವೆ. ಇದರಲ್ಲಿ ಕೂಡ ನಾನಾ ತರಹದ ನೋವು ಕಂಡು ಬರ್ತದೆ. ಯಾವುದಾದ್ರೂ ರೋಗಿಗೆ ಕಿಬ್ಬೊಟ್ಟೆ ನೋವು, ಬೆನ್ನು ನೋವಾಗಲಿ, ಮೈಕೈ ನೋವಾಗಲಿ, ನರಗಳ ನೋವಾಗಲಿ, ತಲೆ ಶೂಲಾಗಲಿ, ತಿಂಗಳಗಟ್ಟಲೆ ವರ್ಷಾನುಗಟ್ಟಲೆ ಕಾಣಿಸಿಕೊಂಡಾಗ ಯಾವ ರೀತಿ ನಿಮಗೆ ಪರಿಹಾರ ದೊರಕದಾಗ ಆವಾಗ ನೀವು ಮನೋವೈದ್ಯರನ್ನು ಭೇಟಿ ಆಗಲೇಬೇಕು. 100 ರೋಗಿಗಳಲ್ಲಿ ಈ ಬೆನ್ನು ನೋವಾಗಲಿ, ಮೈಕೈ ನೋವಾಗಲಿ, ನರಗಳ ನೋವು ಅಂತ ಏನು ಬರ್ತಾರೆ ನೋಡಿ, ಅದರಲ್ಲಿ 50% ರಿಂದ 60, ಪ್ರಾಯಶಃ 60ರಿಂದ 70% ರೋಗಿಗಳಿಗೆ ಆತಂಕ ಇರ್ತದೆ, ಖಿನ್ನತೆ ಇರ್ತದೆ, ನಿದ್ರಾಹೀನತೆ ಇರ್ತದೆ. ಅದನ್ನು ನಾವು ರೋಗ ನಿದಾನ ಮಾಡಲೇಬೇಕು. ಆವಾಗ ಮಾತ್ರ ರೋಗಿಗೆ ಪರಿಹಾರ ದೊರಕ್ತದೆ. ಮತ್ತೆ ಹೇಳ್ತೇನೆ, pus here, pus there, pus somewhere, pus nowhere, pus there under diaphragm. ಹಾಗೆ ಕೂಡ pain here, pain there, pain somewhere, pain nowhere, pain, pain beneath your brain, pain beneath your mind. ಆದ್ದರಿಂದ ಜಾಗ್ರತೆ ಇರಲಿ, ಹುಷಾರಾಗಿರಲಿ. ನಾನಾ ಥರದ ನೋವು ಇದ್ದಾಗ ನೀವು ಮನೋವೈದ್ಯರನ್ನು ಭೇಟಿ ಆಗಲೇಬೇಕು. ವಿಡಿಯೋ ಇಷ್ಟವಾದಲ್ಲಿ ಅದನ್ನು ಎಲ್ಲರಿಗೂ ಹಂಚಿಕೊಳ್ಳಿ. ಜ್ಞಾನವನ್ನು ಎಲ್ಲರೂ ಪಡೆದುಕೊಳ್ಳಲಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿಕೊಳ್ಳಿ. ತುಂಬ ಧನ್ಯವಾದ. All the best. God bless. Thank you.